ಕೇಳ್ತೀನಿ. ಸರಿ, ಓಕೆ. ಮತ್ತೆ? ಹಾಂ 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 ಹೋ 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 ಹಾಂ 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 ಓಕೆ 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 ಓಕೆ.
ಏನು
ಹಾಂ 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 ಓ ಓಕೆ ಓಕೆ
ಏನು ಏ ಹೇಳು. ಬಿಡ.
Okay okay.
ಯಾವನ ನೀನು? Police
English
ನಮ್ಗೆ ಇಂಗ್ಲಿಷ್.
English ಎಲ್ಲಿ ನಮಗೆ ಇಂಗ್ಲೀಷು ಅಣ್ಣ, ನಮಗೆ ಇಂಗ್ಲೀಷ್ ಅಣ್ಣ, ನನಗೆ ಇಂಗ್ಲೀಷ್ ಅಣ್ಣ, ಅಣ್ಣ ಅಣ್ಣ ನನಗೆ ಇಂಗ್ಲೀಷು ಅಣ್ಣ, ಅಣ್ಣ ನನಗೆ ಇಂಗ್ಲೀಷ್.
ಎಲ್ಲ ಫೋಟೋ ಹಿಡಿತಾ ಇದ್ದೀರಾ? ಯಾರ ಇವ? ಯಾರ ಇವ? ಹಾ, ಫೋಟೋ ಐತೆ.
ಒಬ್ಬ ಫೋಟೋ ಅಲ್ಲ ಅದು, ಕ್ಯಾಮ್ರಾ ಅಲ್ಲ, ಕ್ಯಾಮ್ರಾ ಇದು.
ಓ, ಕ್ಯಾಮ್ರಾನ ಯಾವುದು?
ದಯವಿಟ್ಟು ಕ್ಷಮಿಸಿ ಅಣ್ಣ. ಅಣ್ಣ ಬಂದವ್ರೆ ಹೊಡೆಯೋಕೆ, ಹೊಡೆಗಿಬಿಡೋರು. ಯಾಕಣ್ಣ ಇದು ಸ್ವಲ್ಪ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದ್ರ ಯಾಕೆ? ಸಾರಿ ಅಣ್ಣ.
ಇಲ್ಲ, ಏನು ಕಳ್ಸಿತ್ತು?
ಇಲ್ಲ ಇಲ್ಲ, ನಾನೇ ಸಾರಿ ಅಣ್ಣ.
ಇಲ್ಲ ಇಲ್ಲ, ನಂಗೆ ಗೊತ್ತಾಯ್ತು, ಹಿಂಗೆ ಕೈ ಹಿಡ್ಕೊಂಡು ಗೊತ್ತಾಯ್ತು.
ಒಂದು ಹಾಯ್ ಮಾಡಿ ಅಣ್ಣ. ನೀವು ದೊಡ್ಡ ದೊಡ್ಡ ಮನುಷ್ಯರು ಹೇಳಿದ್ರೆ ಜನ ಫಾಲೋ ಮಾಡ್ತಾರೆ. ನಾನು ಹೇಳ್ದಂಗೆ ಹೇಳಿ ಅಣ್ಣ.
ಹಾಂ,
ತರಲೆ ನನ್ನ ಮಕ್ಕಳ ಚಾನಲ್ಗೆ
ತರಳೆ ನನ್ನ ಮಕ್ಕಳು ಚಾಲನ್ಗೆ,
ನೋಡಿ, ತರಲೆ ನನ್ನ ಮಕ್ಕಳ ಚಾನಲ್ಗೆ
ತರಳೆ ನನ್ನ ಮಕ್ಕಳು ಚಾಲನ್ಗೆ ಸಬ್ಸ್ಕ್ರೈಬ್ ಮಾಡಿ, ಸೊಪ್ಪು ಉಪ್ಸಾರು ಎಲ್ಲ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ. ಹಾಂ, ಸಬ್ಸಾರ್ ಮಾಡಿ. ಇವತ್ತು ಅನ್ನ ಸಬ್ಸಾರ್ ಎಲ್ಲ ಮಾಡಿ, ಮುದ್ದೆ
ಆಮೇಲೆ ಊಟ ಮಾಡೋಣ.
ಅಣ್ಣ ಬರ್ತೀನಿ.
ಅಣ್ಣ
40 45 ಇರಬೇಕೇನೋ ಕೇಳಬೇಕು.
ಏನಣ್ಣ?
ಹಾಂ ಹಾಂ
ಬಿಡೋಣ ಕೈ.
40 45 ಇರಬೇಕು.
ಏನಣ್ಣ?
ಹಾಂ, ಹಂಗೆ ಆಗಲಿ ಬಿಡು.
ಅಣ್ಣ ಏನು ಕಿಟ್ಕೊಂತ ಇದೀಯ?
ಲೇ ಒಂದು ನಿಮಿಷ ಬಾರೋ ಇಲ್ಲಿ. ಲೇ ಏ ಬಾರೋ ಇಲ್ಲಿ,
ಇವನೇನ್ ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ಒಂದು ನಿಮಿಷ ಬಾ ಇಲ್ಲಿ, ಕ್ಯಾಮ್ರಾ ಇಟ್ಕೊಂಡು ಬಾ ಇಲ್ಲಿ. ಏ ಅಣ್ಣ, ಈ ಅಡ್ರೆಸ್ ಕೇಳಿ ಅಣ್ಣ. ಸುಮ್ಮನೆ ಏನೋ ಹೇಳಿ ಅವ್ನು ಕರೀತೆ, ಓಡೋಗ್ತಾನೆ ಬಿಡಿ ಅವನು. ಯಾರು ಲೇ ಏನು ಹಿಂಗೆದಿರ್ತೀಯಾ
ಯಾವುದೋ ಟೆನ್ಷನಲ್ಲಿ ಇಟ್ಕೊಂಡಿದ್ದೀನಿ.
ಯಾಕೆ
ಏನಣ್ಣ ನಾವು?
ಎಲ್ಲಿ ಹಾಯ್ ಮಾಡು?
ಹಾಯ್. ಈ ಥರ ಇಟ್ಕೊಂಡ್ರೆ ಇಲ್ಲ, ಯಾವುದೋ ಟೆನ್ಷನಲ್ಲಿ ಇಟ್ಕೊಂಡಿದ್ದೆ ಅಣ್ಣ.
ಯಾಕೆ ಹಂಗೆ ನೋಡ್ತೀಯಾ? ಏನಕ್ಕೆ ನೀನು ಗಂಡು ಹುಡುಗ, ವಯಸ್ಸು ಹುಡುಗ, ಹೆಂಗಿರ್ಬೇಕ
ಗಂಡು ಹುಡುಗ ಅಲ್ಲ, ಗಂಡು ಹುಡುಗ ಅಲ್ಲ, ಗಂಡು ಹುಡುಗ ಅಲ್ಲ.
ಹೆಂಗಿರ್ಬೇಕ ಹೆಂಗಿರ್ಬೇಕಂದ್ರೆ ಗಂಡು ಹುಡುಗ ಅಲ್ವಾ?
ಏನೋ ನಂದು ಪರ್ಸ್ನಲ್ ಪ್ರಾಬ್ಲಮ್ ಇದೆ.
ಹೌದಾ, ಓಕೆ. ಏನೇ ಇದ್ರು ದಯವಿಟ್ಟು ನಾವು ತಮಾಷೆ ಮಾಡಿದ್ದು, ದಯವಿಟ್ಟು ಕ್ಷಮಿಸ್ಬಿಡಪ್ಪ. ಒಂದು ಹಾಯ್ ಮಾಡು.
ಹಾಯ್,
ಆಮೇಲೆ ನಮ್ಮ ಚಾನಲ್ ಇದೆ, ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ ಕಣ ತುಂಬ ಜನ.
ಮಾಡ್ತೀನಿ. ಏನಣ್ಣ ಹೆಸರು?
ಅಲ್ಲ ನೀನಲ್ಲ, ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಬೇಕು ಹೇಳು. ತರಲೆ ನನ್ನ ಮಕ್ಕಳ ಚಾನಲ್ಗೆ ಅಲ್ಲ ಅಮ್ಮ.
ನೋಡಿ ಗಾಯ್ಸ್, ನೋಡಿ ಗಾಯ್ಸ್,
ಅಲ್ಲಮ್ಮ, ಅಲ್ಲಲ್ಲ, ತರಲೆ ನನ್ನ ಮಕ್ಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ತರಲೆ ನನ್ನ ಮಕ್ಕಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಏನು ಮಾಡಿ? ಹಾಂ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲಿ ಎಲ್ಲೋಗ್ತಿದೆ?
ಇಲ್ಲ.
ನಮ್ಮ ರಿಲೇಷನ್ ಒಬ್ರು ಇದ್ದಾರೆ, ಮಾತಾಡ್ತೀನಿ. ಇಲ್ಲೇ ಇದ್ದಾರೆ, ಮಾತಾಡ್ತೀನಿ ಅವ್ರ ಹತ್ರ. Okay okay. ನೀವು ಹೆಂಗಿದ್ದೀರಾ ಮತ್ತೆ? ಮತ್ತೆ ಹಾಂ, ಹೌದಾ?
有人。
ಹಾಂ, ಯಾವಾಗ ಹೇಳಿದ್ರು? ಹೌದಾ? Okay okay. ಮತ್ತೆ ಇನ್ನೇನು ಸಮಾಚಾರ?
ಎತ್ಕೊಂಡು ಹೋಯ್ತ್ಯಾ?
ಹಾಂ ಹಾಂ, ಓಕೆ, ಹಂಗೆ ಮಾಡು.
ಹಾಂ,
ಸರಿ ತಗೋಬಾ, ಒಂದು 400 kg ತಗೋಬಾ. ಆಯಿತು. ಮತ್ತೆ?
ಬಾಪ, ಇಟ್ಕೊಂಡು ಹೋಗೋಣ ದೇವಸ್ಥಾನಕ್ಕೆ.
ಹಾಂ,
ದೇವಸ್ಥಾನ ಬರಲ್ವಾ? ಹಾಂ,
ಆಯಿತು, ಹಂಗೆ ಆಗಲಿ ಬಿಡು.
ಬಾ ದೇವಸ್ಥಾನಕ್ಕೆ, ಬಾಪ ದೇವಸ್ಥಾನಕ್ಕೆ ಹೋಗೋಣ.
ಹಾಂ, ಬರ್ತಾಯಿದ್ರು.
ಬಾಬಾ.
ಹಾಂ ಹಾಂ, ಇಲ್ಲೇ ಇದ್ದಾರೆ, ಮಾತಾಡಿ.
ಯಾರು ಯಾರು
ಹಾಂ, ಒಂದ್ಸರಿ ಮಾತಾಡಿ, ಒಂದ್ಸರಿ ಕೈ ಕೊಟ್ಟು ಮಾತಾಡಿಸಿ.
ಯಾರಿಗೆ? 85 ವಯಸ್ಸು.
80
ಹಾಂ, ಆ ಅನ್ಬೇಡ ನೀನು, ಆ ಅಂದರೆ ಡಿಸ್ಟಿ ಆಗ್ಬಿಡ್ತದೆ ಆಚಾರ.
ಇರುವ ನಿಮಿಷ, 85 ಮಾತಾಡಿ ಮಾತಾಡಿ.
ಯಾರು? ಹಲೋ ಹಲೋ,
85 ವರ್ಷ ಅಂತ ಮಾತಾಡು.
ಯಾರಪ್ಪ ಅವರು?
85 ವರ್ಷ ನಿಜ?
ಹ್ಞೂ, ಯೋ 42 ಡೇಟ್ ಆಫ್ ಬರ್ತ್, 42. ಹ್ಞೂ, ಹೇಳ್ಬೇಡ.
85 ವರ್ಷ
ಅಯ್ಯೋ
ನಿಮ್ಗೆ? 85 ವರ್ಷನಾ?
ಏನಪ್ಪ ತಿರುಗಿ ಹಂಗೆ ಹೇಳ್ತೀಯ ನೀನು?
ಯಾಕೆ ಹೇಳ್ಬಾರ್ದ ವಯಸ್ಸು?
ಯಾ ದೃಷ್ಟಿ ಆದರೆ ಏನೇ ಮಾಡ್ತೀಯ, ಭಯ ಬೇಡ್ಕೊಂತೀಯ ಆಮೇಲೆ? ಇವಾಗ 20-30 ಸತ್ತೋಯ್ತಾರ?
ದೃಷ್ಟಿ 23ಗೆ ಸತ್ತೋಗ್ತಾರ.
ಅಲ್ಲ, 40-30ಕ್ಕೆ ಸತ್ತೋಯ್ತವ್ರಲ್ಲ ಜನಗಳು ಇವಾಗ.
ಇವಾಗ ನಿಮಗೆ 85.
ಅಯ್ಯೋ, ನೀನು ಹೇಳಲೇ ಬೇಡಪ್ಪ, ಅಷ್ಟೇ ಅಷ್ಟೇ.
ಯಾರಿಗೆ ಹೇಳ್ಬಾರ್ದು, ಪರ್ಸ್ನಲ್ ಆಗಿರ್ಬೇಕಾ?
ಹಾಂ ಹಾಂ, ಅಲ್ಲಲ್ಲ, ದೃಷ್ಟಿ ಮಾಡ್ತಾರಪ್ಪ, ಬಂಡೆ ಬಂಡೆ ಸೀಳ್ಬಿಡ್ಬಿಟ್ಟೆ,
ಆ ದೃಷ್ಟಿ ಮಾಡಿದ್ರೆ ಏನಾಗುತ್ತೆ? ದೃಷ್ಟಿ ಮಾಡಿದ್ರೆ ಏನಾಗುತ್ತೆ?
ಬಂಡೆ ಬಂಡೆ ಸೀಳ್ಬಿಡ್ಬಿಟ್ಟೆ ದೃಷ್ಟಿ ಆದರೆ.
ದೃಷ್ಟಿ ಬಿದ್ರೆ ಬಂಡೆನೆ ಸೀಲ್ ಹೋಗುತ್ತಾ?
ನೀನು
ಮತ್ತೆ ಹಂಗಂದ್ರೆ ನಿಮ್ಮ ಏಜಿಗೆ ಏನಾಗಲ್ವಾ?
ನಮ್ಗೇನು ನಮ್ಮ ಹತ್ರ ಇದೆಯಲ್ಲ ನಾವು.
ಈಗ 23ಗೆ ಸತ್ತೋಗ್ತಾವ್ರೆ
ಅಲ್ಲಲ್ಲ, ಅವ್ರು ಮಾಡಿದ ಕರ್ಮ ನಾವು.
ಹೇಳ್ತಾ ಇರೋದು. ಹೌದು, ನಿಮ್ಗೆ 85 ವರ್ಷ
ಹ್ಞೂ, ಯಾಕಪ್ಪ ಹಂಗೆ ಹೇಳ್ತೇನೆ ನೀನು ಸುಮ್ಮನೆ?
ಅಣ್ಣ, ನೀವೇ ತಾನೇ ಹೇಳಿದ್ರಿ.
42 ಡೇಟ್ ಆಫ್ ಬರ್ತ್ ಲೆಕ್ಕ ಹಾಕೊಳ್ಳ.
42, 42, 52, 62, 92.
ಹಾಂ,
ಅಣ್ಣ 62, 65 ಐತಣ್ಣ.
ಹೆಂಗೆ ಮುಟ್ಟಾಳ, ಹೆಂಗೆ ಮುಟ್ಟಾಳ.
40, 52, 62, 72, 82, 92, 102, 112, 126. ಹಾಂ, ಎಷ್ಟಾಯ್ತು?
ಹಾಂ, 65 ವರ್ಷ ಆಯಿತು
ಹಾಂ, ಅದಂಗೆ 60 ಆಯ್ತು.
ಅಣ್ಣ. 42 ಅಂದರೆ ಹೆಂಗಣ್ಣ?
40 ಅಂದರೆ 100ಕ್ಕೆ ಎಷ್ಟಾಯ್ತಪ್ಪ ಮುಟ್ಟಾಳ?
ಅಣ್ಣ ಆಯ್ತಣ್ಣ, ಬರ್ತೀನಿ.
ಹಾಂ,
ನನಗೆ ಕರಿತವ್ರೆ ಅಲ್ಲಿ ಸ್ವಲ್ಪ ಕೆಲಸ ಇದೆ.
40ಕ್ಕೆ 100.
ನನಗೆ ಕರಿತವ್ರೆ, ಎಲ್ಲ ಕೆಲಸ ಇದೆ. ಬಂದೆ ಬಂದೆ ಅಣ್ಣ. 85 ವರ್ಷನಾ ನಿಮಗೆ?
ಯಾಕೆ ಹಂಗೆ ಹೇಳ್ತೇವೆ?
ವರ್ಷನಾ ನಿಮಗೆ?
ಯಾಕೆ ಹಂಗೆ ಹೇಳ್ತೇವೆ?
ನಿಮಗೆ
ಯಾಕೆ ಹಂಗೆ ಹೇಳ್ತೇವೆ?
ಯಾಕಣ್ಣ
ಯಾಕಣ?
ಯಾಕಣ್ಣ?
ಯಾಕಣ?
ಇಷ್ಟು ಮಾಡ್ಬಿಡಪ್ಪ ಅಷ್ಟೊಂದು ಯಾಕಂತಂದ್ರೆ, ನಾವು ಹುಟ್ಟಿರೋದು ಬ್ರಿಟಿಷರ್ ಕಾಲದಲ್ಲಿ, ನೀವೆಲ್ಲ ಹುಟ್ಟಿರೋದು ಗಾಚಾರ ಕಾಲದಲ್ಲಿ. ನಾವು ಹುಟ್ಟಿರೋದು ಬ್ರಿಟಿಷರ್ ಕಾಲದಲ್ಲಿ, ನೀವೆಲ್ಲ ಹುಟ್ಟಿರೋದು ಗಾಚಾರ ಕಾಲದಲ್ಲಿ. ನೀವೆಲ್ಲ ಹುಟ್ಟಿರೋದು ಬೆಲೆಗಳಾಗೋಯ್ತು ಬ್ರಿಟಿಷ್ ನೀ ಆಮೇಲೆ ಗಾಚಾರ ಕಾಲದಲ್ಲಿ.
ನೀವು ಹುಟ್ಟಿರೋದು ಬ್ರಿಟಿಷ್ ಕಾಲದಲ್ಲಿ, ನಾನು ಹುಟ್ಟಿರೋದು ಗ್ರಾಚಾರ ಕಾಲ.
ನೀವು ಹುಟ್ಟಿದ ಮೇಲೆ ಅದು ಏನಕ್ಕೆ ಬೆಲೆ ಆಯ್ತಾ?
ಅವ್ವ ದೇವ್ರೆ, ಇದು ಇದು ಒಳ್ಳೆ ಖರಾಬ್ ಐತೆ ಇದು. ನೀವು ಮಸ್ತಾಗಿ ಮಾತಾಡ್ತೀರಾ ನಿಜಾಗ್ಲು.
ಅದಂಗೆ
ಹಾಂ, ನೀವು ಹುಟ್ಟಿದ್ ಬ್ರಿಟಿಷ್ ಕಾಲದಲ್ಲಿ, ನಾನು ಹುಟ್ಟಿರೋದು ಗ್ರಾಚಾರ ಕಾಲದಲ್ಲಿ.
ನೀವು ಹುಟ್ಟಿದ ಮೇಲೆ ಹಿಂಗೆಲ್ಲ ಆಗಿರೋದು. ಇಲ್ಲೆಲ್ಲ ಜನ ಇದ್ರು ಮೊದಲು.
ಮತ್ತೆ
ಬರೀ ಯಾರೋ ಒಬ್ಬ ಸಿಕ್ಕೋನು ಅಷ್ಟೇ, ಒಬ್ಬ ಇಬ್ಬರು.
ಹಾಂ ಹಾಂ
ಸೈಕಲ್ ಮೋಟ್ರ್ ಇಲ್ಲ, ಏನೂ ಇಲ್ಲ. ಯಾವನೋ ಒಬ್ಬ ಬುಲೆಟ್ ಇಟ್ಕೊಂಡಿರೋನು.
ಹಾಂ,
ಇವಾಗ ಮನೇಲಿ ಇರೋರೆಲ್ಲ ಬೈಕ್ ಇಟ್ಕೊಂಡವ್ರೆ.
ನೀವು 85 ವರ್ಷ.
ಏನೋ
ಹಾಂ, ಗ್ರೇಟ್ ಅಣ್ಣ. ದೇವ್ರು ನಿಮ್ಗೆ ಇನ್ನೂ ಒಂದು 50 ವರ್ಷ 60 ವರ್ಷ ಹಿಂಗೆ ಇಡಲಿ ಆರೋಗ್ಯ.
ಬಿಡು ಅದೆಲ್ಲ ಹೇಳ್ಬೇಡ. ನಾವು ಇರೋದು
85 ವರ್ಷ ಆದರೂ ಓಡಾಡ್ತಾ ಇದ್ದೀರಾ ನೋಡಿ. ನನಗೆ ಎಷ್ಟು ಹೇಳಿ ಇವಾಗ? 18 18.
ಇವತ್ತು ನಿಂದು
ನನ್ಗೆ 18 ಈಗ. ಆದರೆ ನಾನು ಯಾರಿಗೂ ಹೇಳ್ಕೊಂತಲ್ಲ ಏಜು. ನಿಮ್ಮದು ಕರೆಕ್ಟ್ ಏಜ್ ಹೇಳಿ ಅಣ್ಣ. ಎಷ್ಟು?
22 3 42 ಹೇಳ್ನಲ್ಲ. ಅಯ್ಯೋ ಏನು ಹೆಂಗಾಯ್ತು ಹೆಂಗೋ?
42 ಅಂದರೆ 65 ವರ್ಷ ಆಯಿತು ಅಣ್ಣ. 45 65,
ಇರೋ ಇರೋ 40 42 52 ಇಲ್ಲ 52 55 ಹಾಕ್ಬಿಟ್ಟು ನಿನ್ನ ಟೈಮ್ 2 3 ಟೈಮ್.
ಹ್ಞೂ, 55 52 52 72
ಹಾಂ, ಇರೋ ಇರಪ್ಪ. 52 62 72 82 92 92.
92 2005 15 65 ವರ್ಷ
ಯೋ ಹೆಂಗ ನೀನು ಸುಳ್ಳು ಹೇಳ್ಬೇಡ ನೀ ಸುಮ್ಮ ಸುಮ್ಮನೆ.
ವರ್ಷ
ಯೋ ಹೆಂಗ ನೀನು ಸುಳ್ಳು ಹೇಳ್ಬೇಡ ನೀ ಸುಮ್ಮ ಸುಮ್ಮನೆ.
ಅಣ್ಣ. 65 ಐತಣ್ಣ ನಿಮ್ಮ ಏಜು.
ಒಳ್ಳೆ ಗಾಚಾರ ಮಂತ್ರಿ.
ನೀವು 85 85 ಅಂತಿದ್ದೀರ, 85 ಇಲ್ಲ ನಿಮಗೆ.
ಹಂಗಾರೆ ನಾನು 60 ಇದು 80ನೇ ಇಸ್ವಿನ ನಾನು 80ನೇ ಇಸ್ವಿನಾ?
ಹಾಂ, 80ನೇ ಇಸ್ವಿ ನೀವು.
80ನೇ ಇಸ್ವಿ ಆದರೆ 60 ಆಗುತ್ತೆ. ನಾವು 42.
65 ನಿಮಗೆ, ನಿಮ್ಗೆ 65 ಈಗ.
ಅಯ್ಯೋ ಇದೇನೆ ನಾನು ಅಲ್ಲಿ ನಾವು ಹುಟ್ಟು ಬೆಳೆದು ನಾವು ಡೇಟ್ ಆಫ್ ಬರ್ತು 63ರಲ್ಲಿ 63ರಲ್ಲಿ SLC ಓದಿರೋ ನಾನು.
ನಾವು 85 ಇಲ್ಲ ಅಣ್ಣ ನಿಮಗೆ. ನೀವು ಯಾವಾಗ ಬ್ರಿಟಿಷ್ ಕಾಲದಲ್ಲ? ನೀವು ಬ್ರಿಟಿಷ್ ಕಾಲದಲ್ಲ?
ಹಾಂ ಹಾಂ,
65ರಲ್ಲಿ SLC ಇತ್ತಾ?
63ರಲ್ಲಿ.
63ರಲ್ಲಿ SLC ಇತ್ತಾ?
ಹಾಂ, ಇತ್ತ ಏನೋ ಇತ್ತು.
ಅಣ್ಣನಿಗೆ ತುಂಬ ಏಜ್ ಆಗಿದೆ.
ಇದು
ಹೇಳ್ತೀನಿ ನೋಡಿ ಅಣ್ಣ ಎಷ್ಟಿದೆ ಅಂತ ಹೇಳ ಅವ್ರಿಗೆ.
42 ಡೇಟ್ ಆಫ್ ಬರ್ತ್ ಎಷ್ಟಪ್ಪ
ಅಣ್ಣ 42 ಅಂದರೆ ಎಷ್ಟಾಯ್ತಣ್ಣ? 65 ವರ್ಷ ಆಯ್ತು ಅಣ್ಣನಿಗೆ.
ಹೌದೇನಪ್ಪ? Date of birth 42
ಅಣ್ಣ 85 ವರ್ಷ ಅಂತವ್ರೆ.
42 ಅಂದರೆ ಎಷ್ಟಪ್ಪ?
84 ವರ್ಷ.
ಹಾಂ, ಇವಾಗ ಹೇಳ ಮುಟ್ಟಾಳು ನಿಮಗೆ. ಹ್ಞೂ, ಹಾಂ, 65 ನನಗೆ.
ಮುಟ್ಟಾಳ ನಿನಗೆ ಅಣ್ಣ? ಏನಣ್ಣ ನಾನು ಮುಟ್ಟಾಲ?
ಕೇಳ ಅಯ್ಯಪ್ಪನ ಕೇಳಲ್ಲಿ.
ಮತ್ತೆ ನಾನು ಮುಟ್ಟಾಲ ಮಾಡ್ತಿದ್ದೀರ ನೀವು?
ಇನ್ನೇನು ಮತ್ತೆ ನೀನು 60ಕ್ಕೆ ಹಾಕ್ಬೇಕಲ್ಲ.
ಅಣ್ಣ ಹೋಗಿ ಅಣ್ಣ, ನಾನು ಪ್ರೀತಿಯಿಂದ ಬಂದು ಕೈ ಕೊಟ್ಬಿಟ್ಟು ಹಿಂಗೆ ಮಾತಾಡ್ಸ್ತಾ ಇದ್ರೆ ನೀವು ನೋಡಿದ್ರೆ ಮುಟ್ಟಾಲ ಅಂತ ಇದ್ದೀರಾ ನನಗೆ.
ಇಲ್ಲ, ಹಂಗಲ್ಲ. ನೋಡ, ಯಾವ ಕೇಳಲ್ಲ ಎಷ್ಟು ವಯಸ್ಸು ಅಂತ.
ಅದು ಮುಟ್ಟಾಲ ಅಂತ ಇದ್ದೀರಾ ನನಗೆ.
ಹಾಂ, ನೀನು 65 ಹೇಳಿದ್ರೆ 40 ಕಮ್ಮಿ ಮಾಡಿದ್ರೆ ಏನು ಹೇಳ್ಬೇಕು ನಿನಗೆ?
ನನಗೀಗ 18, ನಿಮಗೆ 65, ನನಗೆ ಎಷ್ಟು?
ನೀನು ಈಗ 18 ಇಲ್ಲ, ಒಂದು 20 30 ಇರ್ಬೇಕು ನಿನಗೆ.
20 30 ಆಯಿತು, ಅಲ್ಲಿ 50
ಅಲ್ಲ, 20 30 ಅಲ್ಲ, ಬರೀ ಒಂದು 30ರ ಒಳಗೆ.
30 ಒಳಗಡೆ
ಇಲ್ಲ, 40 ಇರ್ಬೋದಾ?
40 30 70 ನನಗೆ.
ಹಂಗೆ ಹೇಳ್ತಾರಾ? ಏನು ಹುಷಾರ ನೀನು?
ಅಣ್ಣ ನಿಮ್ಗೆ 65. ಅಣ್ಣ ನಿಮ್ಗೆ ಕರೆಕ್ಟಾಗಿ ಹೇಳಿ ಅಣ್ಣ ಎಷ್ಟು ಅಣ್ಣ ನಿಮ್ಗೆ ಕರೆಕ್ಟಾಗಿ ಹೇಳಿ ಅಣ್ಣ ಎಷ್ಟು.
ಏ, ನಮ್ಮ ಹುಡುಗ ಕೇಳ, ನೀನು ಏನಕ್ಕಪ್ಪ ಬಂದಿದ್ಯಾ? ನೋಡಿ, ಜಗಳ ಗಿಗಳ ಮಾಡಿದ್ರೆ ಹೊಡೆದ್ಬಿಡ್ತೀನಿ ನಾನು.
ಅಣ್ಣ ಹೊಡಿಬೇಡಿ, ನೀವೇನು ನೀವು ಎಷ್ಟು ಏಜ್ ಹೇಳಿ ಕರೆಕ್ಟಾಗಿ ಇಲ್ಲಿ ಯಾರಿಗೂ ಹೇಳಲ್ಲ.
ಹಾಂ, ಹೇಳೋಣ, ಹೇಳಲ್ಲ ನಾನು,
65 85?
ಬೇಡ, ಹೇಳ್ಬೇಡ. ಈಗ ಇಲ್ಲ ನಮಗೆ ನಿನ್ಗೇನು ಅವಶ್ಯಕತೆ?
ನಾನು ಇವಾಗ ಎಲ್ಲರನ್ನ ಕರೆದ್ಬಿಟ್ಟು ಹೇಳ್ತೀನಿ ಇವ್ರಿಗೆ 85 ಅಂತ.
ಕದ್ಬಳಿ ಏಟ್ ಬಿಡ್ತೀವಿ, ಅದ್ರಲ್ಲಿ ತಿಂತೀಯ ನೀನು ಅಷ್ಟೇ.
ಒದೇ ತಿಂತೀನಿ ಬ್ರೋ, ಬನ್ನಿ ಇಲ್ಲಿ.
ಹಾಂ
ಅಣ್ಣನಿಗೆ 85 ವರ್ಷ.
ಹಾಂ,
ಬ್ರೋ ಬನ್ನಿ ಇಲ್ಲಿ. ಅಣ್ಣನಿಗೆ 85 ವರ್ಷ ಹೇಳ್ದೆ.
ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು.
ಹುಚ್ಚ ಮಾಡ್ದೆ
85 ವರ್ಷ ಅಣ್ಣನಿಗೆ ಹೇಳ್ದೆ ಅಣ್ಣ. ಇನ್ನು ಎಲ್ಲರನ್ನೂ ಹೇಳ್ತೀನಿ ಅಣ್ಣ ನಾನು, 85 ವರ್ಷ 85 ವರ್ಷ ಅಂತ.
ಹೇಳ್ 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 ನಾವು.
ದೃಷ್ಟಿ ಬೀಳುತ್ತಲ್ಲ ಅಣ್ಣ. ಬ್ರಿಟಿಷ್ ಕಾಲದಲ್ಲಿ ಹುಟ್ಟಿದಂತೆ, ನಾನು ಗ್ರಾಚಾರ ಕಾಲದಲ್ಲಿ ಹುಟ್ಟಿದಂತೆ. ಏನಣ್ಣ ಈಗ ಅಣ್ಣ ಅಲ್ಲಿ ಕ್ಯಾಮ್ರಾ ಇದೆ, ಹಾಯ್ ಮಾಡಿ ಅಣ್ಣ.
ಹಾಂ, ಏನು ಚೆನ್ನಾಗಿದೆ ಇಟ್ಕೋ, ಏನೋ ಮಾಡ್ತೀವಿ.
ಕ್ಯಾಮ್ರಾ ಇದೆ ಅಲ್ಲಿ, ಕ್ಯಾಮ್ರಾ ಇಟ್ಟಿದ್ದೀನಿ, ತಮಾಷೆ ಮಾಡಿದ್ದು ಅಣ್ಣ. ನಮ್ಮಣ್ಣ ಅಣ್ಣ ಒಂದು ಹಾಯ್ ಮಾಡಿ, ಒಂದು ಹಾಯ್ ಮಾಡಿ.
ಹೆಂಗೋ ಬಂದು ಬಂದು ಅಲ್ಲ, ಬಂದು ಬಂದು ಒಂದು ವಿಡಿಯೋ ಮಾಡ್ಬಿಟ್ರಿ.
ಇಲ್ಲಿ ಏನಂದ ಅಣ್ಣ, ಅಣ್ಣ ಬ್ರಿಟಿಷ್ ಕಾಲದಲ್ಲಿ ಹುಟ್ಟಿದ್ದು, ನಾನು ಗ್ರಾಚಾರದ ಕಾಲದಲ್ಲಿ ಹುಟ್ಟಿದಂತೆ. ಏನ್ ಡೈಲಾಗ್ ಹುಟ್ಟಿದ್ದು ಅಣ್ಣ. ಸ್ನಾನ ಮಾಡ ಬಂದಿದ್ದೀನಣ್ಣ.
ಏಯ್, ನಾನು ಬರ್ತೇನೆ, ಮುಟ್ಬೇಡ ನನ್ನ.
ಇಲ್ಲ, ಪ್ರ್ಯಾಂಕ್ ಇದು, ಪ್ರ್ಯಾಂಕ್ ಇದು.
ಮುಟ್ಬಾರ್ದ. ಪ್ರ್ಯಾಂಕ್ ಅಂದ್ರೆ ಅಣ್ಣನ್ ಗೊತ್ತಿಲ್ಲ, ಅಣ್ಣ ಬ್ರಿಟಿಷ್ ಕಾಲದವ್ರಲ್ವಾ ಅಣ್ಣ.
ವಿಡಿಯೋ ಕಾಲ್ ಮಾಡ್ತಾರಲ್ಲ, ಕಾಮಿಡಿ ಇದು, ಕಾಮಿಡಿ ಮಾಡ್ತಾ ಇರೋದು.
ಇದಣ್ಣ ಕುರಿ ಮಾಡ್ತಾರಲ್ಲ ಕುರಿ
ಯಾರು ಹುಚ್ಚ ಮಾಡ್ತಾನೆ.
ಹುಚ್ಚ.
ನಂದೊಂದು ಸ್ವಲ್ಪ ಸಿಮ್ಮಲ್ಲಿ ಹಳೆ ಸಿಮ್ ಇತ್ತು, ಸರ್ಪ್ರೈಸ್ ಮಾಡಿದ ಸಿಮ್, ಸರ್ಪ್ರೈಸ್ ಮಾಡಿದ ಸಿಮ್, ಸರ್ಪ್ರೈಸ್ ಮಾಡಿದ ಸಿಮ್ ಇಲ್ಲ.
ಹಾ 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 ಹೌದಾ?
ಇವಾಗ ತೆಗೆದ್ಬಿಟ್ಟೆ. ನೋಡ್ತಾ ಇರ್ತೀನಿ ನಿಮ್ದು.
ಸಿಮ್ಮಲ್ ಸರ್ಪ ಇದು ಮಾಡಿ ವಿಡಿಯೋ.
ಇದು ಗಾಂಜಾ ಸಿಗುತ್ತೆ ನಿಮ್ಮ ಹತ್ರ?
ಹ್ಞೂ ಗಾಂಜಾ ಸಿಗಲ್ಲ
ಗಾಂಜಾ ಅಲ್ಲ, ನೀವು ಕೇಳ್ತೀರಲ್ಲ ಅಣ್ಣ ನಿಮ್ಮ ಹತ್ರ ಗಾಂಜಾ ತಗೊಳ್ಳಿ.
ಅಣ್ಣ. ಇದು ಸಿಮ್ಮಲ್ಲಿ ಯಾಕೆ ಸರ್ಪ್ರೈಸ್ ಮಾಡಿ ಸಿಮ್ ತೆಗೆದುಬಿಟ್ರಾ?
ಆ ಸಿಮ್ ತೆಗೆದುಬಿಟ್ಟಿದ್ದೀನಿ,
ಮೊಬೈಲಲ್ಲಿ ಮಾಡಬೇಡಿ, ಸಿಮ್ಮಲ್ಲಿ ಮಾಡಿ. ಅದ್ರಲ್ಲಿ ಮಾಡಿದ್ರೇ ಆಗೋದು.
ಮಾಡಿದ್ದೆ ಎಲ್ಲ ನೋಡಿದ್ದೆ ನಿಮ್ದು, ಬೇಜಾನ್ ನೋಡ್ತಾ ಇದ್ವಿ.
ಹ್ಞೂ ಹೌದಾ? ಆ ಬೇರೆ ಸಿಮ್ಮಲ್ಲಿರುವಾಗ ನೋಡಿದ್ರಾ? ಮೊಬೈಲಲ್ಲಿ ಬರಲ್ಲ ಇವಾಗ, ಸಿಮ್ಮಲ್ಲಿ ಬರ್ತಾ ಇದ್ದೀನಿ ನಾನು ಯೂಟ್ಯೂಬಲ್ಲಿ. ಹ್ಞೂ ಸಿಮ್ಮಲ್ಲಿ ಬರುತ್ತೆ, ಸಿಮ್ಮಲ್ಲಿ.
ಅಲ್ಲಿಂದಾನೆ ಹೇಳಿದೆ ನಮ್ಮ ಮಚ್ಚನಿಗೆ ಪ್ರ್ಯಾಂಕ್ ಕಾಲ್ ಅಂತ.
ಹಾಂ
ಹುಡುಗರು ಹಿಂಗೇನೆ.
ಏ ಥೂ ಬಿಡಿ ಅಣ್ಣ,
ಅಲ್ಲ ಅಲ್ಲ ಅಲ್ಲ, ಅದಕ್ಕೊಂದು ಮೆಸೇಜ್ ಕೊಡ್ರಿ. ಗಾಂಜಾ ಕುಡಿ
ಕೊಟ್ಟಿದ್ದೀನಿ, ನೀವು ಹೇಳಬೇಕು, ಅದಕ್ಕೆ ಏನಾದರೂ ಹೇಳಬೇಕು.
ಅಲ್ಲ ರೀ, ಗಾಂಜಾ ಅದೆಲ್ಲ ಕುಡಿತಾರಲ್ಲ, ಅವ್ರಿಗೆ ಮೆಸೇಜ್ ಹೇಳ್ಬೇಕು ನೀವು.
ಇಲ್ಲಿ ನೀವು ಮೆಸೇಜ್ ಏನಿಲ್ಲ, ಅವರು ಅಮ್ಮಮ್ಮ ಅಂದರೆ ಈ ಜನ್ರೇಷನಲ್ಲಿ ಏನು ಕೆಟ್ಟ ಕೆಲಸ ಅಲ್ಲಲ್ಲ, ಏನು ಕೆಟ್ಟ ಕೆಲಸ ಮಾಡಿಲ್ಲ ಇಲ್ದಿರೋರು 50 ವರ್ಷ ಬದುಕ್ತಾರೆ.
ಏನು ಸಾಧನೆ ಮಾಡೋಕ್ಕಾಗಲ್ಲ ಅವರು.
ಏನು ಅಂಥದ್ರಲ್ಲಿ ಇವ್ರು ಗಾಂಜಾ ಗಿಂಜಾ ಹೊಡ್ಕೊಂಡು 20ಗೆ ಡಮಾರ್ ಆಗ್ಬಿಡ್ತಾರೆ.
ಮತ್ತೆ ಹುಟ್ಟಿ ಬಾ ತಮ್ಮ.
ಮತ್ತೆ ಹುಟ್ಟಿ ಬಾ ತಮ್ಮ. ಅಣ್ಣನ್ಗೆ 85 ವರ್ಷ ಇದ್ರು ನೋಡ್ಕೊಳ್ಳಿ, ಸರಿನಾ?
ಹಾಂ, 85 ವರ್ಷ, 65 ನನಗೆ.
ಈ 65 ಈ ಏಜಲ್ಲಿ ಇರೋ ಅರ್ಧ ಏಜ್ ನಮಗೆ ಬಂದ್ಬಿಟ್ರೆ ನಮ್ಮ ಜೀವನ ಸಾರ್ಥಕವಾಯಿತು.
ನಾವು ಎಲ್ಲನೂ ಬೋನಸಲ್ಲಿದ್ದೀವಿ ನಾವು.
75
60ಕ್ಕೆ ಮೇಲೆ ಬೋನಸ್.
ಅಲ್ವಾ? ಮತ್ತೆ ಯುವಕರಿಗೆ ಏನು ಹೇಳ್ತೀರಾ ಹೇಳಿ?
ಹಾಂ, ಇವ್ರಿಗೆ ಇದು ಕೆಟ್ಟ ಚಟ ಬಿಟ್ಟು ಒಳ್ಳೆ ದಾರಿನಲ್ಲಿ ಹೋಗಿ.
ಹಾಂ, ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ, ಕೆಟ್ಟದ್ದು ಮಾಡಿದ್ರೆ
ಕೆಟ್ಟ ಮಾಡ್ದೆ ಕೆಟ್ಟದಾದ ಒಳ್ಳೆಯವ್ರಿಗೆಲ್ಲ ಒಳ್ಳೇದಾಗಲಿ, ಕೆಟ್ಟವರೆಲ್ಲ ಒಳ್ಳೆಯವರಾಗಲಿ.
ಆಹಾ ವಾ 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 ವಾ.
ಹಾಂ,
ಈ ಮಾತು ಪುನೀತ್ ಅಣ್ಣ ಹೇಳ್ತಾ ಇದ್ದಿದ್ದು ಅಲ್ವಾ, ಪುನೀತ್ ರಾಜ್ಕುಮಾರ್ ಅವರು. ಅಣ್ಣ ತುಂಬ thanks, ನೀವು ಒಂದು ಮಾದರಿ.
ಅವ್ರ ಅಭಿಮಾನಿ ನಾನು,
ಹೌದಾ? ನಾವು ಅಷ್ಟೇ ಅವ್ರಿಗೆ.
ಅಣ್ಣವ್ರ ಅಭಿಮಾನಿ.
ಹಾಂ, ನೀವು ಯೂತ್ಗೆಲ್ಲ ಒಂದು ಮಾದರಿ ಆಗಿದ್ದೀರಿ, ಸರಿನಾ ಅಣ್ಣ? ನೀವು ಅಣ್ಣ ಒಂದು ಒಳ್ಳೆ ಡೈಲಾಗ್ ಹೊಡೆದು ಏನು ಹೇಳಿದ್ರು ಗೊತ್ತಾ? ನಾನು ಬ್ರಿಟಿಷ್ ಕಾಲದವನು, ನೀನು ಗ್ರಹಚಾರದ ಕಾಲದವನು. ಅಂದರೆ ಏನು ಗ್ರಹಚಾರದ ಕಾಲದವನು ಅಂದರೆ ಏನು? ನೀವು ಹೇಳ್ತಾ ಇರೋದು ಗ್ರಹಚಾರದ
ಹ್ಞೂ
ಬ್ರಿಟಿಷ್ ಕಾಲದಲ್ಲಿ ಕಳ್ಳನ ಮಕ್ಕಳು
ಕಾಲದವನು ಅಂದರೆ
ಹಾಂ ಕೇಳ್ಕೊ.
ಕದ್ಕೊಂಡು ಹೋದ್ರು.
ಹಾಂ,
ಇವಾಗ ಗ್ರಾಚಾರ ಚೆನ್ನಾಗೈತೆ, ಗ್ರಾಚಾರ ಕೆಡ್ಸ್ಕೊಂತಾವ್ರೆ.
ಇವಾಗ ಗಾಚಾರ ಕಾಲದಲ್ಲೇ ನೀವು ಹುಟ್ಟಿದ ಮೇಲೆ ತಂದೆ ತಾಯಿ ಹೆಂಡತಿ ಗಂಡದಲ್ಲೆಲ್ಲ ವಿಶ್ವಾಸ ಇಲ್ಲ.
ಇಲ್ಲ,
ಇಲ್ಲ, ಆವಾಗ ಗಂಡ ಹೆಂಡತಿಯಲ್ಲಿ ವಿಶ್ವಾಸ ಐತೆ, ಮಕ್ಕಳು ಸಂಸಾರದಲ್ಲಿ ವಿಶ್ವಾಸ ಇತ್ತು.
ಹೌದು,
ನೀವು ಹುಟ್ಟಿದ ಮೇಲೆ ಎಲ್ಲ ಹೋಯ್ತು. ನಮ್ಮ ತಂದೆಯವ್ರು 1 ರೂಪಾಯಿ ಕೊಡೋರು ಖರ್ಚಿಗೆ ಒಂದು ತಿಂಗಳಿಗೆ.
ಹಾಂ,
ಇವಾಗ 1 ರೂಪಾಯಿ ತಗೊಂಡೋಗಿ ಏನು ಬಾಯ್ ಬಡ್ಕೊಂತೀಯಾ?
ಏನೂ ಆಗಲ್ಲ.
ಆಯಿತಾ?
ಈ ಯೂತ್ಗೆ ಏನು ಹೇಳ್ತೀರಾ ನೀವು?
ಆಮೇಲೆ ನಾನು ನಮ್ಮ ತಾಯಿಗೆ, ಇಷ್ಟೊಂದು ದುಡ್ಡು ನನಗೇನು ಕಮ್ಮ, ನನಗೆ 2 ಆಣಿ ಕೊಟ್ಬಿಡಮ್ಮ ಸಾಕು.
ಎಳನಿ.
ಹಾಂ, ನಾಳೆ 8 2 ಆಣಿ ಹಾಕಿದ್ರೆ 1 ರೂಪಾಯಿ, 16 1 ಆಣಿ ಹಾಕಿದ್ರೆ 1 ರೂಪಾಯಿ. ನೀವು ದರಿದ್ರ ಹಿಡ್ದವ್ರು, ನೀವು ಹುಟ್ಟಿ
ಅಯ್ಯೋ ಅಪ್ಪ ದೇವ್ರೆ ಅಣ್ಣ, ನಾನೇನು ಕೆಟ್ಟ ಕೆಲಸ ಮಾಡಿಲ್ಲ, ಮಾಡೋದಿಲ್ಲ ಅಣ್ಣ,
ದರಿದ್ರ ಇರೋರು
ಮಾಡೋದು ಬೇಡ.
ಬೇಡ.
ನೀವು ಅಂದರೆ ಎಲ್ಲರೂ ಆಯಿತು, ನೀನು ಇಲ್ಲ.
ಹೌದು, ಆಹಾ, ವಾ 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 ವಾ, ಅದಕ್ಕೆ ಸುಮ್ಮನೆ ಅಲ್ಲ.
ಹಾಂ, ದರಿದ್ರ. ಹಾಂ,
ಹಾಂ, ಯಾವತ್ತೂ ಅಷ್ಟೇ ಈ ಯೂತ್ ಇದಾರಲ್ಲ,
ನಾವು ಇವತ್ತೂ ದೊಡ್ಡವ್ರು ಚಿಕ್ಕವ್ರು ಭಯ ಪಡ್ತೀನಿ ಇಷ್ಟು ವಯಸ್ಸಾಗಿ.
ಹೌದಾ?
ಹಾಂ, ದೊಡ್ಡವರು ಚಿಕ್ಕವರು ಮರ್ಯಾದೆಗೆ ಮಾತಾಡ್ಬೇಕು. ನಾನೇನು ತಪ್ಪು ಮಾಡಿದರೆ ನಾನು ಸುಮ್ಮನೆ ಆಗ್ಬಿಡ್ತೀನಿ, ನಮ್ಮ ತಪ್ಪಿದೆ.
ಆದರೂ ನಿಜ ದೇವ್ರು ನೀವು ಇನ್ನೂ ಆರೋಗ್ಯ ಆಯುಸ್ಸು ಇರಲಿ, ಇನ್ನೂ ಒಂದು 56 ವರ್ಷ. ಬಟ್ ನಾನೊಂದು ಮಾತು ಹೇಳ್ತೀನಿ, ಅದೆಲ್ಲ ಇಲ್ಲ ಹಂಗಿಲ್ಲ ಅಣ್ಣ.
ಬಿಡಪ್ಪ, ಅದೆಲ್ಲ ಅದು ಯಾರ ಕೈನಲ್ಲಿ ಇಲ್ಲಪ್ಪ, ಅದೆಲ್ಲ ಕುತ್ಕೊಂಡು ಸುತ್ತ.
ಸಾಲು ಮರದ ತಿಮ್ಮಕ್ಕ 114 ವರ್ಷ,
14 ವರ್ಷ
ಹಾಂ, ಇವಾಗ
ಸರಿನಾ?
ನಡೆದಾಡೋ ದೇವರು 111 ವರ್ಷ.
ಹಾ, ಶಿವಕುಮಾರ್ ಸ್ವಾಮೀಜಿಗಳು.
ನನಗೆ
ಅದೇ 111 ವರ್ಷ.
ಹಾ
ಗೊತ್ತಿಲ್ಲದೆ ಇರೋದು ಯಾವ್ದಾನ ಹೇಳು, ನನಗೆ ಅದೆಲ್ಲ ಗೊತ್ತಿರೋದು.
ಅಣ್ಣ, ನಿಮ್ಮ ಹತ್ರ ನಾವು ಕಲಿಬೇಕು.
ನಾನು 63ರಲ್ಲಿ SLC
63ರಲ್ಲಿ ನಿಮ್ಮ ಹತ್ರ ನಾವು ಕಲಿಬೇಕಣ್ಣ.
SL ಅವು ಇವರು ಹುಟ್ಟಿದ್ರಲ್ಲ 63ರಲ್ಲಿ.
ಹಾಂ, ನೀವೇನಾದರೂ ಹಿಂದಿನ
63ರಲ್ಲಿ 60 ಹುಟ್ಟಿತ್ತು ಡೇಟ್ ಅಂತ 3 ವರ್ಷ ಹುಡುಗ.
63 ವರ್ಷ ಹುಡುಗ. ಹ್ಞೂ,
ಇಂದಿನ ಮಕ್ಕಳಿಗೆ ಅಂದರೆ ಈ ಹುಡುಗರಿಗೆ
ಮಂಜುಳಾ ಗುರುರಾಜ್ ಅವ್ರ ತಂದೆ ಮೇಷ್ಟ್ರು ನನಗೆ.
ಏನಾದರೂ ಹೇಳಿ ಇಂದಿನ ಮಕ್ಕಳಿಗೆ.
ಈ ನಾವು ಹೇಳಕ್ಕೆ ಇಲ್ಲಪ್ಪ, ಇವಾಗ ಯಾರಿಗೂ ಬುದ್ಧಿ ಕಲ್ಸೋಕ್ಕಾಗಲ್ಲ, ಇವಾಗ ಆಗಲ್ಲ
ಸಿಗರೇಟ್ಗಳು ಹೊಡ್ಕೊಂಡು ಆಗಲ್ಲ.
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 ಆವಾಗೆಲ್ಲ ನಿಮ್ಮ ಜನ್ರೇಷನಲ್ಲೆಲ್ಲ ಬುದ್ಧಿ
ಇರು
ಆವಾಗ
ಕಲಿಸ್ಬೇಕು.
ಆವಾಗ ಹಿಂಗೆ ಯಾರು
ಪೊಲೀಸರು ನಿಕ್ಕಾರ ಹಾಕೊಂಡು ಸೈಕಲಾಗಿ ಬರೋವಾಗ, ಸೈಕಲಲ್ಲಿ ಬರ್ಬೇಕಾದ್ರೆ ಜನ ಭಯ ಬೀಳ್ತಾ ಇದ್ರು ಪೊಲೀಸರಿಗೆ.
ನೋಡಿ, ಹಿಂಗೆ ಯಾರು
ಇವಾಗ AC ಕಾರಲ್ಲಿ ಬಂದು ಕೂಡ ಭಯ ಬೀಳಲ್ಲ.
ಭಯ. ವಾ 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 ವಾ.
ಯಾವ್ದ್ರಲ್ಲಿ ಬಂದರೂ ಭಯ ಪಡಲ್ಲ. ಹಿಂಗೆ ಯಾರ
ಅಂದರೆ ರಿವಿಟ್ ಮಾತ್ರ ಎತ್ತೇ ಎತ್ತಾರೆ ಅವರು, ರಿವಿಟ್ ಎತ್ತೇ ಎತ್ತಾರೆ.
ಹಾಂ,
ದೊಡ್ಡವ್ರು ಕುಂತಿದ್ರೆ,
ಅಂಥವ್ರಿಗೆಲ್ಲ ರಿವಿಟ್ ಎತ್ತೇ ಬೇಕು, ಪೊಲೀಸರ ಕೈಯಲ್ಲೇ ಆಗೋದು ಅದು.
ಈಗ ಹಿಂಗೆ ದೊಡ್ಡವ್ರು ಕೂತವ್ರು ಅಂದ್ರೆ ಹತ್ರ ಬರ್ತಲ್ಲ, ಹಂಗೆ ಹೋಗ್ಬಿಡೋರು.
ಹೌದೌದೌದು.
ಇವಾಗ ಯಾವನು ಹೋಯ್ತಾನೆ ಹಂಗೆ?
ಇವಾಗ ಯಾರು ಮುಂದೆನೆ ಸಿಗರೇಟ್ ಹೊಡ್ಕೊಂಡು ನಿಂತಿರ್ತಾರೆ.
ಸಿಗರೇಟ್ ಕುಡಿತಾ ಇಲ್ಲ ನಮ್ಮ ಮುಂದೆ ಯಾರು.
ಇವಾಗ ಹೇಳ್ತಾ ಇರೋದು ನಾನು.
ಇವಾಗ ನೀವು ಗಾಚಾರ ಕಾಲದಲ್ಲಿ ಹುಟ್ಟಿದವರಲ್ಲ,
ಅಯ್ಯಪ್ಪ ದೇವ್ರೆ,
ನೀನು ಸಂಬಂಧಪಟ್ಟವನು ಗಾಚಾರ ಕಾಲಕ್ಕೆ.
ನಾನು ಗ್ರಾಚಾರದ ಕಾಲದವನು.
ಹಾಂ, ಗಾಚಾರ ಕಾಲ ಸಂಬಂಧ.
ಇದು ಗ್ರಾಚಾರ ಕಾಲನೇ ಅದು.
ಹಾಂ ಹಾಂ
ಇದು ಗ್ರಾಚಾರ ಇಲ್ಲ ಇಲ್ಲ,
ದುಡ್ಡು ಐತೆ, ಆರೋಗ್ಯ ಇಲ್ಲ.
ಹಾಂ.
ಆರೋಗ್ಯ ಇಲ್ಲ.
ಏನಪ್ಪ ಆ ಕಾಲದ ಅಪರೂಪ ಅಲ್ಲಪ್ಪ.
ಕೊರೋನಾಕ್ಕಿಂತ ಮುಂಚೆ ಜನ ಏನ್ ಕೇಳ್ತಾ ಇದ್ರು ಕೇಳಿ, ದುಡ್ಡು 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 ಅಂತ ಇದ್ರು. ಇವಾಗ ದುಡ್ಡು ಬಂದ್ಬಿಟ್ಟಿದೆ, ಇವಾಗ ಆರೋಗ್ಯ ಕೊಟ್ಬಿಡಪ್ಪ ಅಂತವ್ರೆ.
ಆರೋಗ್ಯ ಬೇಕು.
ಕರೆಕ್ಟಾ? ಆರೋಗ್ಯ ಕೊಡು, ಆರೋಗ್ಯ ಕೊಡು ಅಂತಾರೆ.
ನಾವು ಚಿಕ್ಕ ಹುಡುಗರಲ್ಲಿ ಅಪರೂಪ ಸಾವಿಲ್ಲ.
ಮೂರು ಮಾಲಿನ್ಯ ಇಲ್ಲ ರೀ
ನಾವು ಚಿಕ್ಕ
ಚಿಕ್ಕ
ಬೆಂಗಳೂರಲ್ಲಿ.
ಹುಡುಗರಲ್ಲಿ
ಮಾತಾಡ್ಕೊಳ್ಳೋರು ಆವಾಗ, ನೀವು ಚಿಕ್ಕ ವಯಸ್ಸಲ್ಲಿ ಇರುವಾಗ.
ಸಾವಿಲ್ಲ.
ಇವಾಗಿಲ್ಲ.
ಇವಾಗ ಎಷ್ಟು ಜನ
ಏನಂದ್ರೆ ಒಂದ್ ಕಡೆ ಒಂದು ಗಲ್ಲಿಲಿ ಒಂದು 2-3 ಬ್ಯಾನರ್ ಹಾಕಿರ್ತಾರೆ, ಭಾವಪೂರ್ಣ ಶ್ರದ್ಧಾಂಜಲಿ, ಮೊಟ್ಟೆ ಹುಟ್ಟಿ ಬಾ ಗೆಳೆಯ, ಮತ್ತೆ ಹುಟ್ಟಿ ಬಾ ಗೆಳೆಯ, ನನ್ನ ಪ್ರೀತಿಯ ಗೆಳೆಯ.
ಮತ್ತೆ ಹುಟ್ಟಿ ಬಾ ತಮ್ಮ. ಈ ಸರಿ ಈ ವರ್ಷ ಬರ್ತಾ ಮಾಡ್ಕೊಂಡು ಬ್ಯಾನರ್ ಹಾಕಿರ್ತಾರೆ,
ಆವಾಗ ಜಾಂಡೆ ಕಾಮಲೆ ರೋಗ,
ಹಾಂ,
ಬರೋ ವರ್ಷ ಹೂನಾರ ಹಾಕಿರ್ತಾರೆ.
ಕಾಮಲೆ ರೋಗ,
ಹೌದೌದು.
ಕಾಮಲೆ ರೋಗದವನು ಕೂಡ ಅವಾಗ 70-80 ವರ್ಷ ಬದುಕೋನು.
ಅಣ್ಣ ಎಲ್ಲರೂ ಸರಿ ಹಾಯ್ ಮಾಡಿ,
ಬಂದವನಲ್ಲ.
ಹಾಯ್ ಮಾಡಿ ಅಣ್ಣ.